ನೋಡು ಹೆಂಗ್ ಕುಂತಾಳ ನೋಡು. ಗಂಡ ಅನ್ನೋದರ ಕಬರ್ ಐತೆ ಎಲ್ಲೋ ಈಕಿಗೆ. ನೋಡು, ನನ್ನ ಎದುರುಗಡೆ ಪೋಸ್ ಕೊಟ್ಟು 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 ಮೊಬೈಲ್ ನೋಡ್ತಾಳ ಮೊಬೈಲ್. ನೀ ಯಾರ ಏಟು ಮಾಡಿ, ನೀ ಯಾರ ಏಟು ಮಾಡಿ. ನಿನ್ನ ಮದುವೆ ಆಗೋಕ್ಕಿಂತ ಮೊದಲು ನಾನು ರಗಡು ಉರಿದಾಡೀನಿ. ಯಾವಾಗ ನಿನ್ನ ಕಟ್ಕೊಂಡೀನಿ ಅವಾಗ್ಲಿಂದ ಮೆತ್ತಗಾಗಿ ಕುಂತಿನ್ನ.
ಮಾತಾಡ್ ಮಾತಾಡ, ದೇವ್ರ ನಿನಗ ಒಡೋಡ್ಸದೆ ಇಟ್ಟಾನ, ಅದ್ನ ಮಾಡ್ನಿ. ನಾ ಏನ್ ನಿನ್ನ ಇಷ್ಟಪಟ್ ಮದ್ವೆ ಆಗಿಲ್ಲ. ನಮ್ಮ ಮಾವ ಅಪ್ಪ ಅದಾರಲ್ಲ, ಆಸ್ತಿ ಸಂಬಂಧ ಕಟ್ಟಾರ ನಿನ್ನ, ಅದಕ್ಕ ನೀ ಅಲ್ಲೇ ನಾ ಇಲ್ಲೇ. ಹ್ಮ್.
ಏನ್ ಮಾಡುದು ಕರ್ಮಕ್ಕ ಈಕಿನ ಬಿಟ್ಟು ಹೋಗ್ಲಾರ್ದಂಗ ಆಗ್ಯದ. ನಾ ಏನಾರ ಬಿಟ್ಟು ಆದ್ನಿ ಅಂದ್ರ ಪಾಳೆ ಪಾಳೆ ಹಚ್ಚುತ್ತಾರ. ಈಗ ತಿಳಿಯಾಕತ್ತದ ಫ್ಯಾಷನ್ ಹುಡುಗಿಯರ್ನ ಮದುವೆ ಆಗಬಾರ್ದು ಅಂತೇಳಿ. ನಮ್ಮ ಒದಾಳಲ್ಲ ಯಪ್ಪ, ಸಾಲಿ ಬಾಳ್ ಕಲ್ತ್ರ ಏನಾಯ್ತು, ಈಕಿ ಮಾಡ್ಕೊಂಡ್ ತಿನ್ನಕ್ ಅದಾಳ, ಶಾಣೆ ಕೆಲಾಳ ಅಂತ ಗಂಟ ಹಾಕಿದ್ರು. ನೋಡು ಶಾಣೆತನ ಎಷ್ಟರ ಐತಿ ಕೇತ್ರ.
ಎದಕ್ ಒಟ ಒಟ ಅನ್ಕೋತ್ ಕೂತಿದಿ? ಹೋಗಲ್ಲ, ಕೆಲಸತಿಲ್ಲ. ಒಂದ್ ವಾರ ಆಯ್ತು ಮನೆಗೆ ಕೂತಿದಿ. ನಾಯಿ ಕುನ್ನಿಗಪ್ಲೆ ಬರೀ ನನ್ ಹಿಂದೆ ಬರ್ತಿ.
ಹೌದಾ? ಹೌದು, ನಾಯಿ ಕುನ್ನಿಗತಿ ಯಾಕೆ ಕುಂತೀನಿ ನೋಡ್ ತಿಳ್ಕೊ. ನೀನ್ ಕಾಯಿ ಸಂಬಂಧನ ಹೊತ್ತು ಹೊಂಟ್ರಿ ಏನ್ ಕುರ್ಚಿ ಹಾಕೊಂಡ್ ಹಿಂಗ್ ಕುಂದಿರ್ತಿದಿ, ಸಂಜೆ ತನಕ ಒಳಗ ಹೋಗಂಗಿಲ್ಲ. ನೀವು ಹೊರಗ್ ಕುಂದ್ರದ ಆಟ ತಡ. ಮಂದಿ ಹಂಗೆ ನೋಡಿದಿಲ್ಲ, ಸಾಲದ ದ್ವಾರ ಹೋಗೋರು ಪಾಳೆ ಪಾಳೆ ಹಚ್ಚಿದಂಗ ಆಗ್ತದ. ಗಂಡನ್ ಯಾ ನಮೂನಿ ಇಟ್ಕೊಂಡಾಳ ಅಂತೇಳಿ ಮಂದಿ ಉಗುಳಾಕತ್ಯಾರ ನಿನಗ. ಏನ್ ನಿನ್ನ ಕಾಯಿಲು, ಏನ್ ಹೋಗಿ ಬರೋರ್ನ ಕಾಯಿಲು ಮಂದಿ ಅಂತಾರ ನೋಡು. ಹೆಂಡತಿ ಕಾಯ್ಕೊಂತ ಹೆಂಗ ಕುಂತಾನ ಹೆಂಗ ಕುಂತಾನ ಅಂತೇಳಿ ಸಾಕಾಗ್ಯದಲೇ ನನಗ. ಎದ್ದು ಒಳಗ ಹೋಗಂದ್ರ ಏ ನಾ ಯಾಕೆ ಹೋಗ್ಲಿ ನಾ ಯಾಕೆ ಹೋಗ್ಲಿ ಕುಂತಿರ್ತಾಳ.
ಏನ್ ನಿನ್ ಮಾತಿನ ಅರ್ಥ? ನಾನ್ ಇಲ್ಲಿ ಮಂದಿ ನೋಡಕ್ ಕೂತೀನಿ ನನ್?
ಹಾ, ಮಂದಿ ನೋಡಕ್ ಕುಂತಿಲ್ಲ, ಅವ್ರಾಗೆ ನೋಡ್ಕೊಂತಾನ ಹೋಗ್ತಾರ ಪಾಳೆ ಹಚ್ಚಿ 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 ಹಚ್ಚಿ. ಅದನ್ನ ಕಾಯಿ ಸಂಬಂಧ ನಾ ಕುಂದ್ರಬೇಕಿಂಗ. ಅದ್ರಾಗ ಚಂದ ಅದಿದಿ ನಾನೇ ನಾನೇ ಅಂತ ಮೆರೆದಾಡ್ತಿದಿ, ಪ್ಯಾಷನ್ ಪ್ಯಾಷನ್ ಅಂತ ಹೇಳಿ. ಮತ್ ಯಾವನಾರ ಬಂದು ಹೊಡ್ಕೊಂಡು ಹೋದ್ರ ಒಯ್ಕೊಂತ ಕೂಡ್ಲೆ.
ಅಂದ್ರ ನೀ ನನ್ ಮ್ಯಾಲ ಸಂಶಯ ಮಾಡಾತಿ ಅಂದಂಗ ಆಯ್ತ.
ಸಂಶಯ ಮಾಡಕತ್ತಿಲ್ಲ, ಸಂಶಯ ಮಾಡುವಂಗ ಮಾಡಿ ಇಟ್ಟು ಕುಂತಿದಿ.
ಈಗ ಏನ್ ಮಾಡಂದಿ ನನಗ?
ಏನು ಮಾಡ್ಬೇಡ, ಹೋಗು ಸೀರಿ ಉಟ್ಕೊಂಡು ಬಾ ಅಂದ್ಯ. ಅಲ್ಲೇ ಇದೊಂದು ಉದ್ದಂದು ಚೊಂಡ ಒಂದ್ ಮಂಡ ಅಂಗಿ ಹಾಕೊಂಡು ಕಾಲ್ ಮ್ಯಾಲ ಕಾಲ್ ಹಾಕೊಂಡು ಹಿಂಗ್ ಕುಂದಿರ್ತಿದಿ. ಮಂದಿ ಏನಂತಾರ, ಚಂದಾಗಿರುದು ಕಲಿಜರ.
ಮಂದಿ ಸಂಬಂಧ ಜೀವನ ಮಾಡಾತಿಲ್ ನಾ. ಏ ಜೋಕುಮಾರ, ನಿನ್ನ ಮದ್ವೆ ಆಗಿದ್ದೆ ಹೆಚ್ಚ. ನಾನ್ ಇಷ್ಟಪಟ್ ಮಾಡ್ಕೊಂಡಿನ ನಿನ್ನ. ನಿನ್ನ ಮಾತ್ ಬೇರೆ ಕೇಳ್ತೀನಿ. ಹ,
ನೋಡಿ ಉಳವನಿಕಿನ ಉರುಣಿಗೆ ಉರಿಲೆ ಉರಿ, ಎಮ್ಮಿಗೆ ಮೇವ್ ಹಾಕಿ ನೀರ್ ಕುಡಿಸಿ ಬಂದು ಇಲ್ಲೇ ಕೊಡ್ತೀನಿ. ಯಾ ಮಗ ಆಯ್ತಾನ ನನ್ನ ಮನಿ ಮುಂದೆ ಹಾಯ್ಲಿ.
ಈ ಕಡೆ ಈ ಕಡೆ ಎಂಟು ದಿವಸ ಆಯ್ತು ನೋಡಿ, ಸಿದ್ದಪ್ಪನ ಕೆಲಸನೇ ಬಿಟ್ಟನ.
ಹೌದು, ಎಂಟು ದಿವಸ ಆಯ್ತು ಕೆಲ್ಸದ ಮ್ಯಾಗೆ ಇಲ್ಲವ.
ಯಾಕ?
ಇನ್ನೊಂದು ಏನಾಗ್ಯದ ಗೊತ್ತೇನ? ಅವ್ನ್ ಗೊತ್ತಾಗೈತ್ ನನಗ.
ಏನು?
ನಮ್ಮ ಮನೆ ಹೋಗಿದ್ದೆ ಮನೆ ಕಡೆ, ಹತ್ತಿದ ಜಗಳ ಅವ್ರಿಬ್ರಿಗೆ.
ಹಾ,
ಅದ್ರಾಗ ಮದುವೆ ಆಗ್ಯಾನ ದೋಸ್ತ್ ಹೇಳ್ತೇನೆ, ಕೆಟ್ಟ ಪ್ಯಾಷನ್ ಅದ ಅವ್ನ ಹೆಂಡತಿ.
ಎಲ್ಲಿ ತಂದಾನ ಯಾರಿಗೂನು
ಎಲ್ಲಿ ಯೂಸ್ ಮಾಡ್ಯಾರನಪ್ಪ, ಒಳಗಿಂದ ಇರ್ಬೇಕದು, ಒಳಗಿಂದ ಗಂಟು ಹಾಕ್ಯಾರ.
ಒಳಗಿಂದ ಇರ್ಬೇಕು. ಇಂಥದೇನು ಸಿಗ್ತಿತ್ತು ಅವನಿಗೆ?
ಕೆಟ್ಟ ಪ್ಯಾಷನ್ ಅದಾಳ. ಅಕ್ಕಿನ ಯಾರ ಹೊಡ್ಕೊಂಡು ಹೋಗಿದಾರ, ತಿವ ಬಾಗಲ್ದಾಗೆ ಕುಂಡ್ರಲತ್ತಾನ ಇವ.
ಇಬ್ರು ಸಜ್ಜರ ಯಾವೇನಿಲ್ಲ.
ಅಲ್ಲೇ ಅಲ್ಲಿ ಮನ್ನ ಅನ್ಸದ ನಡೆಯೋ ಮಳ್ಳ ಭಾಳ ಹದಗೆಟ್ಟದ ಅದ್ರ ಪರಿಸ್ಥಿತಿ.
ಹಾ, ಅದಕ್ಕಲ್ಲಿ ಮಗ ಬರದ ಬಿಟ್ಟನವ.
ಬರೇ ಹೆಂಡತಿನ ಕಾಯ್ಲತ್ತಾನು.
ಸಂಶಯ ಮಾಡ.
ಏ ಮತ್ ಇನ್ನೊಂದ್ ಹೇಳ್ತೇನೆ, ಸರ್ಕ ಎಲ್ರಿ ಅವ್ನು ಒದ್ರು ನೇವ ಮಾಡಿ ಅವ್ರ ಮನಿ ಕಡೆನೂ ಹೋಗ್ಬಾರ್ದು ನಾವು.
ಹಾ,
ನಮ್ಮ ಮ್ಯಾಗ ಸಂಶಯ ಮಾಡಿದ್ರೆ ಮಾಡ್ದವ.
ಮಾಡಾಪೈಕಿನಪ್ಪ.
ಏ ಹಂಗದಾನ ಈಗ. ಈಗ ಪಕ್ಕಾ ಜೋರ್ಕ ಗುಲಾಮ್ ಆಗ್ಯಾನು.
ನೋಡ್ದವ್ರಿಗೆಲ್ಲ ರಾವೇ.
ಫುಲ್ ರಾವೇ. ಬರೇ ಮನಿ ಮುಂದೆ ಯಾರ್ರಿ ಹಾಯ್ದ್ರ ಜಗಳ ಐತ್ ನೋಡಿ ಸದ್.
ಹಾ, ನೋಡಪ್ಪ, ನಾವು ಹೋಗೋಣ ಬೇಡ,
ಏನ್ ಮಾಡ್ತಾನ ಒಟ್ರು ಕೂಡ ಕೆಲಸ ಮಾಡ್ದವ್ರದೇವಿ
ಕೆಲಸ ಮಾಡ್ತೇವೆ ಬಿಡು, ನಮಗೇನತ್ತಾನ
ನೋಡ.
ಅಂತೀನಿ.
ನೋಡ್ದನ ಆಕಿ ಪ್ಯಾಷನ್ ಹೆಂಗೈತಿ.
ಇಂಥ ಪ್ಯಾಶನ್ ತಕ್ಕಿ ಅವನಿಗೆ ಹೆಂಗ್ ಮಾಡ್ಕೊಂಡು ತಿನ್ನ.
ಇದು ಮನ್ಯಾಂದ ಒಳಗಿಂದೊಳಗ ಐತಿ. ಬಹುಶಃ ನನಗ ಅನಸ್ತದೆ ಏನೋ ದೊಡ್ಡ ಲಪಡಾನೆ ಆಗೈತಿ ಹೇಳ.
ಹಾ, ಅನ್ನ ಇನ್ನೇಮಿದು.
ಅದು ಅನ್ನ ಹಳಸ್ಯದ, ನಾಯಿ ಹಸ್ದದ, ಹಿಂಗಾಗಿ ಗಂಟು ಬಿದ್ದದ.
ಹ್ಞೂ, ಇದು ಹಂಗೆ ಇತ್ತು.
ಏನು ಗಂಟು ಬಿದ್ದದ ಬಿದ್ದದ ಇವಾರೇ ಮನಿ ಬಿಟ್ಟೆ ಬರವಲ್ಲ ಹೊಟ್ಟೆ.
ಬರೋವಲ್ಲ.
ಮತ್ ಇಂಥ ಹೆಂಡತಿದಾಳ ಅಂದ ಬಳಕ ಅವ ಹೆಂಗ್ ಬಿಟ್ಟು ಬರ್ತಾನ?
ಮತ್ತ ಅಲ್ಲೂ ಈಗ ಒಂದ್ ತಿಂಗಳದಾಗ ಎಂಟು ದಿವ್ಸ ಸೂಟಿ ಮಾಡ್ಯಾನ.
ಸೂಟಿ ಅದ್ರ ಸಂಬಂಧ ಓ ಬರೇ ಹೆಂಡತಿನ ಕಾಯ್ಲತ್ತಾನವ. ಅದ್ರಾಗ ಯಾರ ಮನಿ ಮುಂದೆ ಆಯ್ತಾರಲ್ಲ, ಬರೇ ಸಂಶಯ ಮಾಡ್ತಾನವ.
ಹ್ಮ್,
ಈಗ ನೀವ್ ಹೊರಗೆ ಯಾಕೆ ಕುಂಡಿರ್ತಿ, ಅವ್ರು ಇಲ್ಲಿ ಯಾಕೆ ಬರ್ತಾರ? ಒಟ್ಟು ಈ ನಮನ್ ನಡೆದ್ ಬಿಟ್ಟೈತೆ ಒಂದ್ ಪರಿಸ್ಥಿತಿ ಈಗ.
ಸಂಶಯ ಮಾಡೋಣ ತೀರಾ ಬಂದು ಹೊಡ್ಕೊಂಡಿರ್ತಾಳ.
ತೀರಾ ಹೆಚ್ಚಿಗೆ ಮಾಡ್ಯಾಳಕಿ ನೋಡಕಿ ಇಲ್ಲಿ ನಾವು ಬರ್ಲಾತೀವಿ, ನಮ್ಮನ್ನ ನೋಡ್ಯಾಳ, ಆದ್ರೂ ಆಕಿ ಕಾಲ್ ಮ್ಯಾಗಿಂದ ಕಾಲ್ ತೆಗಿವಳ.
ಹ್ಮ್, ತೆಗಿಯೋಳು ಗಂಡಸ್ರಿಗೆ ಮರ್ಯಾದೆನಿಲ್ಲ.
ಹಾ ನೋಡ, ಮೈ ಮ್ಯಾಗ ಒಂದ್ ಒಡ್ನೀರಿ ಹಾಕೊಳ್ಳೋದು ಬೇಡ. ನೋಡಿ ಹೆಂಗ್ ಕೂತ್ ತಾಳಿ ಹರಿತಾಳೆ ನೋಡದನ್ನ ಜಗ್ಗಾಡಿ.
ಹ್ಮ್, ಅವನಿಗೆ ಕಿಮ್ಮತ್ತಿಲ್ಲ, ತಾಳಿಗೆ ಎಲ್ಲಿ ಕಿಮ್ಮತ್ ಕೊಡ್ತಾಳ ಆಕಿ. ಒನಿಯವರ ಹಣ ಎಲ್ಲ ಏನ್ರಿ?
ಅಣ್ಣ ಚೆನ್ನಾಗ್ ಅಡ್ಯಾಡ್ಸ್ಕೊತ ಎಮ್ಮಿ ಅಂತ ಹೋಗ್ಯಾನ.
ಅದು ಬಂಗಾರ ಅಂತ ಹೆಂಡತಿ ಬಿಟ್ಟು ಎಮ್ಮಿ ಬಲ್ಯಕ್ಕೆ ಹೋಗಿ ನೀವು
ಏ ಏ ಹೊಸುಳಿ ಮಗನೇ ಕಾಣ್ತಿಯಲ್ಲ ಅಲ್ಲೇ. ಅಲ್ಲ ಎಮ್ಮೆ ಅಂತೇಳಿ ಯಾಕೆ ಹೋಗ್ಯಾನಂದ್ರ ನೀರದ್ ಕುಡ್ಸಾಕ್ ಹೋಗಿರ್ಬೇಕು, ದನಗಳದಾವ ಮನ್ಯಾಗ. ಹಾ ಅಂದಂಗ ಮತ್ತೆ ಕೆಲ್ಸಕ್ಕ ಅದೇನ ಬರ್ತೇನೆ ಅಂದಾರ ಏನ ಇಲ್ಲ ಅಂದಾರ್ರಿ?
ಈಗ ಅವ ದಿನ ಕೆಲ್ಸದ ಮೇಲೆ ಅದಾನ್ರಿ.
ಇಲ್ರಿ ಬಂದಿಲ್ಲ.
ಆ ಕೆಲ್ಸ ಅಲ್ರಿ, ದಿನ ನನ್ ಕಾಯಿ ಕೆಲ್ಸ.
ಏನ್ ಹೇಳಿದ್ದೆ ನಾನು ನಿನಗೆ?
ನಿನ್ ಕರೆ ದೋಸ್ತ.
ಬರೇ ಹೆಂಡತಿನ ಕಾಯ್ಲತ್ತನವ. ಈಕಿ ಎಲ್ಲರೇ ಓಡಿಗಿಡ್ ಹೋಗ್ತಾಳೆ ನೋಡ್ತೇಳೆ ಅವ್ನ ಡೌಟ. ಅಲ್ಲ ಈಕಿ ನೋಡಿದ್ರೆ ಹಂಗೇನ್ ಅನ್ಸಂಗಿಲ್ಲ ಕರೆ, ಆದ್ರೂ ಅವನಿಗೆ ಅಂಜಿಕೆ ಅದ, ಅದಕ್ಕೆ ನಡ್ದೈತೆ ಅದಕ್ಕೆಲ್ಲ.
ಹಾ,
ಏನದು ಗುನುಗುನ?
ಏನಿಲ್ರಿ, ಎಂಟತ್ತು ದಿವ್ಸ ಆಯ್ತಲ್ರಿ ಕೆಲ್ಸಕ್ಕೆ ಬಂದಿಲ್ಲ ಅವ. ಮ್ಯಾನೇಜರ್ ಬೇರೆ ಕೇಳತ್ತಾನ, ಮತ್ತೆ ಒಂದ್ ಮೊದ್ಲಿನ ಪಗಾರ ಒಂದ್ ತೊಡೆ ಉಳ್ದೈತಲ್ರಿ. ಮತ್ ಇನ್ನೊಂದ್ ನಾಲ್ಕು ದಿನ ಮಾಡ್ದಂದ್ರ ಅದ್ರ ಪಗಾರ ಅದು ಅದು ಕೂಡೇ ಬರ್ತದ, ಯಾಕೆ ಬಿಟ್ಕೋತಾನ ನಾವೇ ಕರ್ಕೊಂಡ್ ಹೋಗ್ಬೇಕಂತ ಮನಿಗೆ ಬಂದೇವ್ರಿ.
ಹೌದು, ಅಂದಂಗ ನೀವಲ್ ಕೆಲ್ಸಾರ ಏನ್ ಮಾಡ್ತೀರಿ?
ಹಾಲಿನ ಡೈರಿಯಾಗ್ರಿ.
ಇವ ಹಾಲಿನ ಡೈರಿಯಾಗ ಇವೆಲ್ಲಾ ಬಳಕೆ ಮಾಡ್ತೀರಿ?
ಏಹೇ ಮತ್ ಇವ್ ಬೇಕಲ್ರಿ, ಅದು ಕವಲಿ ಹಿಡ್ದು ಹಾಲು ಹರಿದು ಬರ್ತಿರ್ತದಲ್ಲ, ನಡಬರಕ್ ಒಂದೊಂದ್ ಪಾಕೆಟ್ ಬರ್ತಿರ್ತಾವ್ರಿ ಹರಿದು, ಅವ್ ಕೈಲೇ ತೆಗಿಯಂಗಿಲ್ರಿ, ಈ ಕುರ್ಲೇನೆ ಹಾಕಿ ಹೊರಗೆ ಒಗ್ಯಾದ್ರಿ.
ಮತ್ತ ಇದು ಟ್ರೇ ಎದಕ್ರಿ?
ಇದು ರೀ ಆರ್ನೇ ಕೆನಿ ಬರ್ತದಲ್ರಿ, ಇದ್ರ ಹಾಕಿ ಅಳಿಗಾಡ್ಸಿ ತಿಳಿ ಮಾಡ್ತೇವ್ರಿ.
ಹಂಗ ಕೆನಿನೂ ಬರ್ತದ್ರಿ ಹಲಾವ.
ಕೆನಿ ಅಟ್ಟೆ ಅಲ್ರಿ, ಮೊನ್ನೆ ಯಾ ಎಮ್ಮಿ ಹಿಂಡ್ಯಾರೋ ಏನೋ ಗಿಂಪ ಹಾಲು ಬಂದ್ಬಿಟ್ಟಾವ.
ಹಾ ಆಯ್ತಾ.
ಹಾ ಮ್ಯಾನೇಜರ್ಗೆ ಹೇಳಿಲ್ರಿ ನಾವು ಅದನ್ನ ಬ್ಯಾರೆನೇ ಸಪ್ರೇಟ್. ಈಗ ಇದು ನಿಮ್ ಮನೆಯವ್ರೇ ಹಾಕಿ ಅಳಗಾಡಿಸ್ತಿದ್ರು. ಈಗ ಎಂಟು ದಿವಸ ಆಯ್ತು ಬಿಡಣ, ಇವ ಅಳಗಾಡ್ಸ್ಲಾಕ್ ಚಾಲು ಮಾಡ್ಯಾನ್ರಿ.
ಆ, ಇದು ದೊಡ್ಡ ಬಾಯಿದ ಅಳಕೆ ಅಂತಂದಿದ್ರಿ ಅಣ್ಣ, ಎಲ್ಲಿಟ್ಟಾನ ಅಲ್ಲಿ ಸಿಗವಲ್ಲಾಗ್ಯದ್ರಿ.
ಲಾಳ್ಕ್ರ ಕೆಲ್ಸದಿಂದ ಬರೋ ಮುಂದೆ ತಗೊಂಡ್ ಬಂದಿದ್ದ, ಅವೇನು ಕೆಳಗೆ ಇಟ್ಟಿಲ್ಲ, ಅದನ್ನ ಸಂಗಟ ತಗೊಂಡ್ ತಿರ್ಗಾಡತ್ತಾನ.
ಅಂದ್ರ ನೀವು ಲಾಕಿ ಕೂಡನೇ ಕೆಲಸ ನಡ್ದೈತೆ ನಿಮ್ದ?
ಇಲ್ಲಿ ಅದೇ ಮಾಡ್ತಾನೆ ನೋಡ್ತೀನಿ ನಾ.
ಅಂದ್ರ ಇಲ್ಲ ಮನ್ಯಾಗ ದನಗಳದಾವಲ್ಲ, ಅದೇ ಲಾಳ್ಕಿ ಅಟ್ಟೆ ಎಮ್ಮೆ ಹಿಂಡ್ಲತ್ತಿರ್ಬೇಕ ಅವ.
ಹಾ ಹಾ
ಹೌದು, ಮನ್ಯಾಗೆ ಕೆಲಸ ಮಾಡ್ಲತ್ತಾನಂದ್ರಲ್ಲ, ಅಂದ್ರ ಒಟ್ಟು ಕಾಯಂ ನಿಮ್ಮನ್ನ ಕಾಯ್ಕೋತೆ ಕುಂದ್ರಲತ್ತಾನ ಏನ್ರಿ ಅವ?
ಅಯ್ಯೋ ನಿಮಗ್ ಏನತ್ ಹೇಳ್ರಿ, ಬರೀ ಸಂಶಯ ತಿತ್ತಾನ್ರಿ ಅವ. ಈಗ ನೀವ್ ಬಂದಿರ್ಲ, ನಿಮ್ ನೋಡ್ದಂದ್ರ ಅದಕ್ಕೂ ಸಂಶಯ ಪಡ್ತಾನ್ರಿ.
ನಾ ಏನ್ ಹೇಳಿದ್ದೆ ನೀನು? ಅಲ್ಲೋ ಪಾಪ ಬಂಗಾರ ಅಂತ ಏನ್ ತಿದಾಳ, ಇಂತಕಿ ಮೇಲೆ ಸಂಶಯ ಮಾಡ್ತಾನಂದ್ರ ಹೊಟ್ಟಿಗೆ ಏನ್ ತಿತ್ತಿರ್ಬೇಕವ?
ಸರಿ.
ನಂದ್ ಏನ್ ತಪ್ಪ ಹೇಳ್ರಿ, ಈಗ ಚಂದಾಗಿ ಹುಟ್ಟಿದ್ ನನ್ ತಪ್ಪ?
ಏ ಈ ಗುರ್ ಮ್ಯಾಗ ಬಾಳ ಚಂದ ಕಾಣ್ಲತ್ತೀರಿ. ನಾವು ಮನಿಗ್ ಬಂದಾಗ ಒಮ್ಮೆ ಇದೇ ಅರ್ಬಿ ಮ್ಯಾಗ ನೋಡ್ಬೇಕನ್ನೋ ಆಸೆ ನಮಗ. ಅಲ್ರಿ, ಅರ್ಬಿ ಅಂಗಡಿ ಮುಂದೆ ನಿಂದ್ರಸಂಗಿಲ್ಲ ಅಂತ ಗೊಂಬೆ ಆಗಿರಿ. ಏನಾಗೈತು ಹೆಣ್ಮಗಳಿಗೆ? ಇಂಥ ಚಲೋ ಹೆಣ್ಮಗಳ ಮೇಲೆ ಸಂಶಯ ಮಾಡ್ತಾನ ತಪ್ಪಲ್ಲ.
ಏ ಪೂರಾ ತಪ್ಪ ಒಂದು, ತಪ್ಪೇ ಒಂದು.
ಆ ಆ ನಂದಿನಿ ಹಾಲಿನ ಪ್ಯಾಕೆಟ್ ಅಂತ ಮಾರಿ ನೋಡಿ ಅಷ್ಟ್ ಚಂದ. ಆ ಎಮ್ಮಿ ಕೆಂಚಲ್ ಅಂತ ಮೈ ಬಣ್ಣ, ಮತ್ತ ಹಾಲಿನಂತ ತಿಳಿ ಮನಸ್ಸಿಕ್ಕಿದು.
ಹ್ಮ್ ಮತ್ತ
ಇಂತಕಿನ ಅರ್ಥ ಮಾಡ್ಕೊಂಡು ಮಾಡ್ಕೊಂಡ್ ತಿನ್ಬೇಕಿಲ್ಲ.
ಏ ಅವ್ ಮಾಡ್ಕೊಂಡ್ ತಿನ್ನ ಮನ್ಷಿ ಅಲ್ ದೋಸ್ತ, ಮಾಡ್ಕೊಂಡ್ ತಿನ್ನವಲ್ಲ ಅವ.
ಆ ಸಂಶಯ ಮಾಡ್ಕೋತ ಕೂತ್ರ ಬಾಳೆ ಆಕತೇನ?
ಏ ದಿನ ಬರೀ ಅದಂದ್ರ ಹೆಂಗ್ ತಾಳ್ತಿರ್ಬೇಕು.
ಅಲ್ರಿ, ನನಗ ಅನಸ್ತದ ನಿಮಗೂ ಜೇಲ್ದಾಗ ಇಟ್ಟಂಗೆ ಬಿಡ್ರಿ ಮನ್ಯಾಗ.
ಈಗ ನೋಡ್ರಿ ನನಗಂತೂ ಒಟ್ಟ ಮಿಕ್ ಬಿಟ್ಟೈತ್ರಿ. ಒಂದ್ ಕೆಲ್ಸ ಮಾಡನ್ರಿ, ಅವ್ನು ಮನ್ಯಾಗ ಬಿಟ್ಟು ನಾನೇ ನಿಮ್ ಜೋಡಿ ಕೆಲ್ಸಕ್ ಬರ್ತೀನಿ.
ನಾಳೆ ಹಿಡ್ದು ಆಟ ಮಾಡ್ರಿ ನೀವು. ನಿಮ್ ಕೆಲಸನೂ ನಾನ ಮಾಡ್ತೀನಿ. ಒಂದ್ ಜಾಗದಾಗ ಕೂತ್ರಿ ಅಂದ್ರೆ ಕೆಲಸ ಮುಗಿತನ ಎಬ್ಸಂಗಿಲ್ಲ. ನೀವು ಬರೀ ಹಜರಿ ಅಟ್ಟೆ ಹೇಳ್ತೀರಿ. ಮ್ಯಾನೇಜರ್ ಬಂದಾಗ ನಮ್ ಕೈ ಕಾಯಾಗ ಅಟ್ ಮಾಡಿ ಹೋಗಿ ಕೂತ್ ಬಿಡ್ರಿ ನೀವು.
ಆಯ್ತಾಳ್ರಿ, ಅಷ್ಟೇ ಮಾಡೋನು.
ಸ್ವಲ್ಪ ಒದರ್ಬೇಕಿಲ್ರಿ ನಿಮ್ ಮನೆಯವ್ರಿಗೆ ಕೇಳ್ಕೊಂಡ್ ಹೋಗ್ತೀರಿ.
ಏ ಅದ್ರ ಜೋಡಿ ಮಾತಾಡಲ್ರಿ ನಾ.
ಹೌದ್ರಾ?
ಹಾ
ಏ ನೀನ ಹೋಗ್ತಾ ಇಲ್ಲಿ, ನೀವು ಹೋಗಿ ಕರ್ಕೊಂಡ್ ಹೋಗ್.
ಹಾ ನೀಲೇ ಕುಂದ್ರ, ಹೋಗಿ ಬರ್ತೀನಿ.
ಅಣ್ಣ ಬಂದಾನ ಅಂತ ಹೇಳಿ.
ಹಾ ಹಾ.
ಅಲ್ರಿ, ನೀವ್ರ ಹಿಂಗ್ ಕಡ್ಡಿಲೆ ಕೊರದಂಗದಿರಿ, ಅವರೇ ಜಾಲಿ ಕೊಡ್ಡಾಗ್ಯಾನ. ಇಂಥವ್ನ ಹೆಂಗ ಲಗ್ನ ಆದ್ರಿ ನೀವು?
ಏನ್ ಕೇಳ್ತೀರಿ ಬರ್ರಿ, ಎಲ್ಲ ನನ್ ಹಣೆ ಬರ. ನಮ್ಮ ಮಾವ ಅಪ್ಪ ಅದಾರಲ್ರಿ, ಆಸ್ತಿ ಸಂಬಂಧ ತಂದು ಕಟ್ಟ್ಯಾರಿ ಇವನ್. ನನಗರೆ ಹಗಲತ್ ನೋಡಿದ್ರೇನೆ ವಾಂತಿ ಬರ್ತೈತ್ರಿ ಇವನ್.
ಅಂದ್ರ ಒಳಗಿನ ಸಂಬಂಧ ಅನ್ರಿ ಇದು.
ಹಾ
ಅದೇ ಅನಸ್ತ್ರಿ ನಮ್ಗ. ನಾವು ವಿಚಾರ ಮಾಡಿದೇವು ಇಂಥಕ್ಕೆ ಅಂಥವ್ನ ಹೆಂಗ ಆಗ್ತಾಳ ಅಂತೇಳಿ. ಆದ್ರೂ ಪಾಪ ನಿಮಗ ಒಂದ್ ನಮನಿ ತ್ರಾಸ ಐತನ್ರಿ ಇಲ್ಲಿ.
ಭಯಂಕರ ತ್ರಾಸ್ರಿ. ಮಾಡ್ಕೊಂಡಿನಿ ಮಾಡ್ಕೊಂಡಿನಿ ಒಟ್ಟ ನೆಮ್ಮದಿನೇ ಇಲ್ಲ. ಬರೀ ಸಂಶಯ ಬರೀ ಸಂಶಯ. ಮನೆಯಿಂದ ಕಾಲ ಹೊರಗಿಡ ಹುಡ್ದಿಲ್ಲವ ನನಗ.
ಚಂತನ ಸಂಶಯ ತಿಂದ್ರ ತಿನ್ನೋಲಕ್ ಸಂಜೆ ಮುಂದ್ರೆ ನಿಮ್ಮ ಅಂತೇಳಿ ಬರ್ತಾನಿಲ್ರಿ ಅವ?
ಏ ನಾ ಕರ್ಕೋತೀನೇನ್ರಿ ಅವನ್ನ?
ಹ್ಞೂ ಕರ್ಕೊಳಂಗಿಲ್ರಿ
ಹಾ ನಂಗ ಒಟ್ಟ ಇಷ್ಟ ಇಲ್ರಿ ಅವ.
ನೀವು? ಕರ್ಕೊಳ್ಳಾರ್ದಕ್ಕ ನಿಮ್ ಮ್ಯಾಗ ಸಂಶಯ ಮಾಡ್ಲತ್ತಾನವ.
ಅವ ಸಂಶಯ ಮಾಡ್ರಿ ಮಾಡ್ರಿ, ಒಟ್ಟ ಅವ ಬ್ಯಾಡ ಅಂದ್ರೆ ಬ್ಯಾಡ ನಂಗ.
ಹಂಗ್ಯಾಂಗ್ರಿ, ವಾರದಾಗ ಒಂದಿನಾರ ಕರೆದು ಊಟ ಕೊಡ್ತು ಬರ್ಲಿ ಅವಂಗ.
ಊಟಕ್ಕ ನಾಷ್ಟಾ ಹಾಕೊಡುದಿಲ್ಲ ನಾ ಅವನಿಗೆ.
ತಂದಲ್ಲೇ ಹೆಂಗ್ ನಡ್ದೈತ್ರಿ?
ಹಲೋ, ಯಾಕೋ ನಮ್ಮ ಮನೆ ಕಡೆ ನೀ ಬಂದಿಯಲ್ಲ?
ಏನ್ ಹೋಣ, ಎಂಟು ದಿವಸ ಆಯ್ತು ನೀ ಕೆಲ್ಸಕ್ಕೆ ಬಂದಿಲ್ಲ, ಮ್ಯಾನೇಜರ್ ಕಳ್ಸ್ಯಾನ ಕರ್ಕೊಂಬ ಅಂತೇಳಿ ಬಂದೇವ್ ನಾವು.
ಮ್ಯಾನೇಜರ್ ಕಳ್ಸಾನ?
ಹಾ.
ಯಾರು ನಿನ್ನ?
ನಾ ಇಬ್ರು ಬಂದಿದ್ದೇವ.
ಯಾರ? ಇಬ್ರು ಇಬ್ರು ಬಂದಿರಿ?
ಇದೇನ ಇಬ್ರು ಬಂದೇವ್. ಅಲ್ಲೇ ವೈನಿ ಜೋಡಿ ಮಾತಾಡ್ಕೊತ ನಿಂತಾನ, ನಾ ನಿನ್ ಕರ್ಲಿಕ್ ಬಂದೆ.
ಯಾರು? ಆತು, ಮನಿ ಮುರಿತ್ ನಂದು ಮನಿ ಹಾಳ.
ಏ ಅಣ್ಣ, ಏನಾಯ್ತು ಹಿಂಗ್ಯಾಕ?
ಇಲ್ಲ ಬಂದನ.
ಏಣ ಏಣ ಹಿಂಗ್ಯಾಕ?
ಏ ಹಿಂಗ್ಯಾಕ ಹೋಗ್ತೀಯಲ್ಲೇ, ಮನಿ ಮುರಿಯವ. ಯಾಕ ಯಾಕ ಇಟ್ಯಾಕ ಮಗ್ಳು ನಿಂತೀರಿ? ಏ ಸರಿ, ಆ ಕಡೆ ಸರಿ.
ಏ ಮರ ನೀ ಯಾಕೆ ಆರಾಮಿಲ್ಲ ಏನ್ರಿ ಹಿಂಗ್ಯಾಕ್ ಮಾಡ?
ನಾ ಹೇಳಿದ್ದೆ ಇಲ್ರ ಸಂಶಯ ಮಾಡ್ತಾನತ್ತ.
ಏ ಏ ಅಣ್ಣ ಹಿಂಗ್ಯಾಕ್ ನಾವ್ ಅದೇವ್ ಹೋ ಮರ.
ನೀ ಇದ್ರ ಸರಿ, ನೀ ನನ್ ಜಾಗ ಬಿಡು.
ಅಲ್ಲ ನಿನ್ನ ಏನು ಮನುಷ್ಯ ಅನಾಹುತದೀವಪ್ಪ ನೀ. ಅಲ್ಲ ನಾವೇನೇನು ಬೇಕತ್ಲೆ ಬಂದಿವೇನ್ ಹಿಂಗ್ಯಾಕದು?
ಹ್ಮ್, ಎದಕ್ ಬಂದಿರಿ?
ಅಲ್ಲ ಮತ್ತ ಮ್ಯಾನೇಜರ್ ಕೆಲ್ಸಕ್ಕೆ ಕರ್ಕೊಂಡ್ ಬಂದಿದ್ದ ಅದ್ರ ಸಂಬಂಧ ಬಂದಿದ್ವಿ.
ಈ ತಿಂಗಳು ಬರಂಗಿಲ್ಲ ಅಂತ ಹೇಳು.
ಹಿಂಗ್ಯಾಕಾಗ್ಯ ನೀವ?
ಯಾರಿಗುನಪ್ಪ,
ಗಾಳಿ ಗಿಳಿ ಆಗೈತೆ ನಿಮ್ಗ?
ನನಗ ಅದೇ ಸಂಶಯ ಬರ್ಲತ್ತವ.
ಎಲ್ಲಾರು ನಿಮ್ಗ ದೇವ್ ಬರ್ತದ ನೋಡು.
ಏ ಮರಾಯ ಮನಿನ್ ಯಾಕಾಯ್ತು ಮರ?
ನಾ ಮನಿ ಕಾಯ್ಬೇಕು.
ನಿಮ್ ಹೆಣ್ಮಕ್ಳು ಅದಾರಲ್ಲ ಕಾಯ್ಲಾಕ.
ಹಾ, ನಿಮ್ಮಂತ ಸುಳೆ ಮಕ್ಳು ಯಾವ್ದಾರ ನೆವ ಮಾಡ್ಕೊಂಡು ಅವ್ರು ಕರ್ದಾರ ಇವ್ರು ಕರ್ದಾರ ಅಂತ ಬರ್ತಿರ್ಲ. ಅಕ್ಕಿ ಚಂದ ಅದಾಳ ಅಂತಾನ ನಾ ಹಿಂಗ್ ಕಾಯಕ್ ಹತ್ತಿದ್ದು.
ಏ ಮರ ನಿನ್ಗೇನ್ ಒದರ್ಲಾಕ್ ಬಂದಿತ್ತಪ್ಪ ಆಯ್ತ ನಮ್ಮ ಮ್ಯಾಗ ಸಂಶಯ ಎನ್ನಿ?
ಹಾ,
ಅಲ್ಲ ನಾವ್ರೇನ ನೀ ಇಲ್ಲಾರ್ದಾಗ ಏನ್ ಅಂತ ಇಂಥದ್ ಮಾತಾಡಕ್ಕಿವೇನ?
ಯಾಕ ಅಲ್ಲೇ ಫೋನ್ ಹಚ್ಬೇಕು, ಅಕ್ಕಿಗೆ ಐತಲ್ಲ ನಂಬರ್.
ಏ
ಇಲ್ಲಿ ಮನಿ ಮುಂದ್ ನಿಂದ್ರಿಸ್ಕೊಡ ಅಲ್ಲಿ ಫೋನ್ಯಾಗ ಮಾತಾಡಿದ್ರ ಮತ್ತ ನಾ ಹೆಣ್ಮಗಳ ಹೊರಗ ಹಾಕ್ತೀನಿ.
ನಾ ಇರ್ತಿದ್ನಲ್ಲ ಎದುರುಗಡೆ ಮಾತಾಡಾಗ.
ನಂಬರ್ ಇಸ್ಕೋ, ನಂಬರ್ ಇಸ್ಕೋ.
ಆಯ್ತಾ, ಇನ್ನೊಂದ್ಸಲ ಹಂಗ ಏನ್ರ ಹೇಳ್ದಾದ್ರ ಅವ್ರಿಗೆ ಫೋನ್ ಹಚ್ಚಿ ಮಾತಾಡ್ತೀವಿ.
ಹಾ, ಆಟ ಮಾಡು.
ಈಗೇನ್ ಕೆಲ್ಸಕ್ ಬರವ ಇಲ್ಲ?
ಇನ್ನ ಇಲ್ಲ.
ಆಯ್ತ ಹಾಕೊಂಡ್ರಿ ಇಲ್ಲಿ ಟ್ಯಾಕ್ಸ್ ಸಿಟಿಗೆ ಬರ್ತೀವಿ. ಸ್ವಲ್ಪ ಏನ್ರ ಹೇಳ್ರಿ, ಹೆಂಗ್ ಯಾಕದ ಬಂದವ್ರಿಗೆಲ್ಲ?
ಬ್ಯಾಡ ಅಲಕ್ಕಾಗೆ ಬಂದಿಲ್ಲ ಓ ಮರ.
ಏ ಅವ್ರಿಗೆ ಏನಾರು ನಂಬರ್ ಗಿಂಬರ್ ಕೊಟ್ಟೀನಿ, ನಂಬರ್ ಏನ್ರ ಕೊಟ್ಟೆ ಅಂದ್ರೆ ಕಂಟಿನ್ಯೂ ಬೆಳ ಬೆಳ ತನಕ ಫೋನ್ ಹಚ್ಚುತ್ತಾರ ನನ್ನ ಮಕ್ಕಳು. ಆ ನನ್ನ ಮಕ್ಕಳ ಗುಣ ನನಗೆ ಗೊತ್ತೈತಿ.
ನಂಬರ ಮದುವೆ ಆಗಿ ಇಟ್ ವರ್ಷ ಆಗ್ಯದ ಅಂದ್ರೆ ನಿನ್ ಕೈಯಾಗೆ ನನ್ ಸೆಟ್ ಕೊಟ್ಟಿಲ್ಲ, ಇನ್ ಹೋಗು ಬಂದವ್ರ ಕೈಯಾಗ ಕೊಡ್ತೀನನ್ನ?
ಅಕಸ್ಮಾತ್ ಇನ್ನೊಂದ್ಸಲ ಅವ್ರು ಬಂದ್ರೆ ಸಟ್ ಕೊಡು, ಆದ್ರ ನಂಬರ್ ಕೊಡ್ಬೇಡ.
ಬಂದರೆ ಬರ್ಲ ಅವ್ರ ಇನ್ನೊಂದ್ಸಲ ಬಂದಾಗ ವಿಚಾರ ಮಾಡಿ ಕೊಡ್ತೀನಿ.
ಏನ್ ಎದ್ದು ಒಳಗ್ ಹೋಗುದ ಏನ್ ಇಲ್ಲೇ ಕುಂದ್ರುದ? ನಡಿ.
ಏನ್ ಬೆನ್ನಿಗ್ ಬಿದ್ದ ಬೇತಾಳ ಆಗೈತಿ ಇದು, ಸಾಕಾಗೈತಿ ಜೀವನಾನೇ.
ಆಕರ್ ನೋಡು, ನಾವು ಟ್ಯಾಂಕ್ ಟ್ಯಾಂಕ್ ಅಂತೇಳಿ ಕುಂಬಳಕಾಯಿ ಓಡಾಡ್ದಂಗ ಆಗ್ತದ. ಏ ನಾನು ಒಳಗ್ ಬರೋದಿನಿ, ಅವು ಅರ್ಬಿ ಕಳೆದ ನೈಂಟಿ ಹಾಕೋ. ಮಾಡ್ಕೋಬಾರದು ಚಂದನ ಹೆಣ್ಮಕ್ಳು ಎಂದೂ ಮಾಡ್ಕೋಬಾರದು. ನಾವು ಒಂದ್ ನಮೂನಿ ಆಗಿ ತಿಳಿದು ಆ ನಮೂನಿ ಅಸಹ್ಯ ಮಾಡ್ತಾಳಕ್ಕಿ ಅಂದಾಗ ಇನ್ನು ಜೀವನ ಹೆಂಗ್ ನಡಿಬೇಕು? ಅದ್ರಾಗ ಆ ನನ್ನ ಮಕ್ಕಳು ಮ್ಯಾನೇಜರ್ ಕರಿತಾರ ಬರ್ರಿ ಅಂತ ಸುಮ್ಮನೆ ಬಂದಿಲ್ಲ. ಹಣಿಕ್ ಯಾಕೆ ಯಾಕೆ ಬಂದಾರ? ಹೆಂಗದಳ ಏನದಳ ಏನ್ ಮಾಡ್ತಾಳ ಅಂತೇಳಿ ಪಟ್ಟ ಇವ್ರು ಅವನು ನನ್ನ ಸಂಸಾರದಾಗನೇ ಹಣಿಕೆ ಹಾಕೋರು ಎಲ್ಲರೂ. ನಾ ದನ ಕಾಯಿ ಸುಳೆ ಮಗ, ಜನ ಬಾಯಿ ಲಗ್ನ ಆಗಿದ್ರೆ ಬೇಷಿತ್ತು. ಹೋಗಿ ಹೋಗಿ ಸುಳೆ ಮಗ ನಾನು ಈಕೆನ್ ಮಾಡ್ಕೊಂಡು ಕುಂತೀನಿ.
ದೋಸ್ತ, ಓದೋದಕ್ಕ ಅವ್ನ ಮನ್ಯಾಗ ಮರ್ಯಾದೆ ಮನಾಣ ಕೊಟ್ಟು ನಮಗ.
ಮಾತಾಡ್ಲಿ ಮಾತಾಡ್ಲಿ. ಅಲ್ಲೋ ಅವನವನ್ ಹಡ ಒಯ್ದು ನಾವ್ ಯಾರಿಗೆ ಸರದ್ ಕುಂದ್ರ ಅಣಸ್ಕೊಳಾರ್ದವ್ರು ಮನಿಗ್ ಹೋಗೋಣ. ಈ ನಮ್ಮನಿ ಕೀಡಿ ಶಟದಂಗ ಶಟದವ ಇನ್ ಕಟ್ಟಿಲಾರ್ದೆ ಬಿಡ್ತಾನ ಕಿನ್ನ. ಅಲ್ಲ, ನನಗೆ ಎಂತೆಂತವ್ರ ಕಣ್ಣು ಮುಂದೆ ಆದ್ರೂ ನಾನು ಕಳ್ ಕರಗಿದ್ದಿಲ್ಲ.
ಏ ನಾವು ಅಕ್ಕ ತಂಗಿಯಾರ ಸರಿ ಆತ್ ನಾವು ಹೋಗ್ತೇವು.
ಬಾಯಾರ ಹಲ್ ತೆಗಿಯಂದೇನ? ಯಾರಿಗೆ ಹೇಳತ್ತಿ ಅಕ್ಕ ತಂಗಿಯರ್ ಸರಿ?
ಏ ನಂದ್ ಹೇಳತ್ತೀನಿ ಹೋ ದೋಸ್ತ.
ನೀ ಏನ್ರಿ ಅಕ್ಕನ್ರೆ ಮಾಡ್ಕೋ, ತಂಗಿನ್ರೆ ಮಾಡ್ಕೋ, ಈ ಕಡೆಗೆ ನಿಮ್ ಚಿಗವನ್ರೆ ಮಾಡ್ಕೋ. ನಾ ನಮ್ಮ ಅತ್ತೆ ಮಗಳ ತಿಳ್ಕೊಂಡಿದ್ ನೋಡ. ಇಂಥವ್ರ ಕಣ್ಣು ಮುಂದೆ ಆದ್ರು ಅವ್ನು ನಡ ನಮ್ ಕಳ್ ಚೂರು ಅಂದಿಲ್ಲ. ಈಕೆ ನೋಡ, ನಾವ್ ಒಮ್ಮೆ ಕಳ್ಳ ಕಿತ್ತಿ ಬಂದಂಗ ಆಯ್ತು ನನಗೆ.
ಅಂದ್ರ ದೋಸ್ತ ನಿಂದು ಬಲಿ ಹೆಣ್ಣು ಕೊಳ್ಳಲ್ಲ.
ಇಲ್ಲ, ಅವು ಹಂಗ ಸಂಕಟ ಹೇಳ್ಕೊಳತ್ರಲ್ಲ, ನನಗೆ ತಡ್ಕೊಳ್ಳೋದೇ ಆಗಲ್ಲ ನಿನ್ನ.
ಹಾ
ಅಲ್ಲ, ನಾವೇನೋ ಬಿಡು ಒಂದ್ ಪ್ರೀತಿಯಿಂದ ಮಾತಾಡುದು. ಈ ಮಗ ಬಂದು ನೋಡ್ಲ, ಅಟ್ಟು ಮಗ್ಗಲ್ಕ್ ಯಾಕೆ ನಿತ್ತಿ, ಇಟ್ಟು ಸನೇದಾಗ ಯಾಕೆ ನಿತ್ತಿ?
ದೋಸ್ತ ಹೋಗಿ ಹೇಳದ್ನಿ, ಯಾರ್ಯಾರು ಬಂದಿರಂದ ಚಿದಾಪನ ಬಂದೇವಂದ್ನಿ.
ಹಾ,
ಬಕೆಟ್ ಕೈಯಂದ ಹೋಗೋಣ ದನ ನನ್ನ ಓಡಾಕಿ ಚಾಲು ಮಾಡ್ದ.
ಅಂದ್ರ ನನ್ ಮ್ಯಾಗ ಸಂಶಯ ಐತೆ ಒಂದು.
ಹಾ
ನನ್ನ ಮ್ಯಾಗ ಯಾವಾಗ ಸಂಶಯ ಮಾಡ್ಯಾನ ಅಂದ್ರ ತಮ್ಮ ನಾ ಬಿಡುದಿಲ್ಲ.
ಹಾ
ನಾವ್ ಮ್ಯಾನೇಜರ್ ಕಳ್ಸ್ಯಾನ ಅಂತೇಳಿ ನಾವ ಮಾಡ್ಕೊಂಡ್ರೆ ಆಕಿ ಮನಿಗ್ ಹೋಗವನೇನ.
ಏನ್ರಿ ಮಾಡ್ರಪ್ಪ, ಏನ್ರಿ ಮಾಡ್ರಪ್ಪ, ನಾವು ಆಟ್ನಾಗೆ ವಲ್ಲ. ನಾವು
ನೀ ಬರ್ತೀರ ಬಾ, ಬರ್ಲಿಕ್ಕೆ ಬಿಡು. ನಾ ಅಂತೂ ಹೋಗವನೇ. ಆ ಇವ ಯಾವಾಗ ನನ್ನ ಮ್ಯಾಲ ಹಿಂಗ್ ಮಾತಾಡ್ಯಾನ ಅದನ್ನ ಮುಟ್ಟಿಸ್ಕೊಳವನೇನ. ನಡಿ, ಅವ ಮ್ಯಾನೇಜರ್ ಬಂದಿರ್ಬೇಕು, ಮತ್ತ ಅವ ಹೊಯ್ಕೋತಾನ.
ಟೈಮ್ ಎಷ್ಟಾಯ್ತು ನೋಡು.
ನಡಿ ಕೆಲ್ಸಕ್ಕ.
ಅಲ್ಲಿ ಹೋಗಿ ಏನ್ ಹೇಳೋದ ಅವನಿಗೀಗ?
ಏ ಬಂದಿಲ್ಲ, ಬೇಕಾದ್ರೆ ಹೋಗಿ ಕರ್ಕೊಂಬಾ ಅಂತ ಹೇಳ ನಡಿ.
ಹಾ yes baby, tell me. Yeah, it's too much boring. What? My husband? He sitting like a dog.
ಹಾ, ಈಕಿಗೆ ಯಾರು ಹಚ್ಚಿದ್ರು ಫೋನು? ಆ ನನ್ನ ಮಕ್ಳು ಏನಾರ ಹಚ್ಚಾರ? ಇಲ್ಲ, ನಂಬರ್ ಒಯ್ದಿಲ್ಲ ಅವರು. ನೋಡು, ಈಕೆ ಮೊದಲು ಏನಾರು ಎಲ್ಲೋದಾಗ ಅಡ್ಡಾಡ್ತಿದ್ಲೆ ಏನ? ನೋಡು, ಆಂಧ್ರ ಭಾಷೆ ಮಾತಾಡಕತ್ತಾಳ.
Oh nice nice. Hmm shopping ಬರ್ಬೇಕತಿನ್ವಾ? ನಾಯಿ ಒಂದು ಬಾಗಲ್ಗೆ ಕಟ್ಟಾರ.
ಹಾ, ನಾಯರ ಅಲ್ಲದ ಬಾಕ್ಲಿಗೆ ನಾಯಿ ಕಟ್ಟ್ಯಾರ ಅಂತಾಳ. ಅಂದ್ರ ನನ್ಗ ನಾಯಿ ಅಂತಾಳ ಏನೀಕಿ?
ಈಗೇನು ಶಾಪಿಂಗ್ ಬ್ಯಾಡವಾ, ನೋಡೋಣ. ನಾ ಫ್ರೀ ಇದ್ದಾಗ ಫೋನ್ ಮಾಡ್ತೀನಿ, ನೀನ ಬಂದು ನನ್ನ ಗಾಡಿ ಮೇಲೆ ಕರ್ಕೊಂಡ್ ಹೋಗಾಕತ್ತಿ.
ಯಾವ ಮಗ್ ಫೋನ್ ಹಚ್ಚಾಳಕ್ಕಿ ಗಾಡಿ ಮೇಲೆ ಕರ್ಕೊಂಡು ಹೋಗವನ? ಯಾಕ ನಂದು ಸೈಕಲ್ ಇಲ್ಲ, ಈಕಿ ಕುಂದಿರ್ತೀನಿ ನಾನು ದಿನ ಊರು ಸುತ್ತರಿಸ್ತೀನಿ. ನನಗೇನು ಸೈಕಲ್ ಹೊಡ್ಯಾಕ್ ಬರಂಗಿಲ್ಲ. ಸೈಕಲ್ ಹೊಡ್ಕೊಂತಾನ ಈ ನಮ್ಮನಿ ಬೆಳೆದ ಮಗನ. ಹಾ, ಯಾರಿಗೆ ಹಚ್ಚಿ ಫೋನು? ಯಾರು ಯಾರಿಗೆ ಯಾರಿಗೆ ಹಚ್ಚಿ ಫೋನು?
ಇಡ್ತೀನಿ ತಡಿವಾ, ನಮ್ ಮನೆಂದೊಂದ್ ನಾಯಿ ಬೊಗಳ ಅತ್ತ, ಏನು ಏನಾಯ್ತ?
ನೀ ಯಾರಿಗ ಫೋನ್ ಹಚ್ಚಿದ್ದಿ? ಯಾವನ್ ಕೂಡ ಮಾತಾಡಕತ್ತಿದ್ದಿ?
ನಾನಾ?
ಹಾ.
ಅದೇ ನಿನ್ ಕರ್ಯಾಕ್ ಬಂದಿದ್ದಿಲ್ಲ ಅವಾಗಲೇ.
ಹಾ ಹಾ ಹಾ.
ಹಾ, ಅವನ್ ಜೋಡಿನೇ ಮಾತಾಡತ್.
ಯಾರು ಆ ನನ್ನ ಮಗ ಫೋನ್ ಹಚ್ಚಾನ ನಿನಗ? ನಂಬರ್ ಎಲ್ಲಿ ಹೋತು? ಹೆಂಗ್ ಕೊಟ್ಟಿನಿ?
ಹಾ, ನೀ ಬರಟಿಗೆನೆ ಕೊಟ್ಟಿದ್ದಿ ನನ್ನ ನಂಬರ್.
ಏನಂದವ? ಎಲ್ಲಿ ಕರ್ದಾನ ಹೇಳು ಹೇಳು.
ಹಾಲಿನ ಡೈರಿ ಕರ್ದಾನ.
ನಿನ್ನ ನಿನ್ನ ಯಾಕೆ ಕರ್ದಾನವ ಹಾಲಿನ ಡೇರಿಗೆ?
ಹಾ, ಕೆನ್ನಿ ತಿನ್ಸಾಕ್ ಕರ್ದಾನ.
ಕೆನಿ ತಿನ್ಸಾಕ ಕರ್ದಾನ. ಯಾಕ ನಾ ಇಲ್ಲ ನಿನಗ ಕೆನಿ ತಿನ್ಸಾಕ?
ನೀ ಏನ್ ತಿನ್ನಿಸ್ತಿ? ಮನ್ಯಾಗ ನಾ ಕೆಮ್ಮಿದ್ರುನು ಹಾಲಿಗೆ ಹೆಪ್ಪ ಹಾಕಾಕ್ ಬರುದಿಲ್ಲ ನಿನಗ, ಕೆನ್ನಿ ತಿನ್ನಿಸ್ತಾನಂತ.
ಹೌದಲ್ಲಿ, ನಾ ಹಾಕಿದ್ದ ನಿನಗೇನು ಹಿಡ್ಸಂಗಿಲ್ಲ. ಮಂದಿ ತಂದ್ ತಂದು ತಿನ್ನಿಸ್ತಾರ, ಅದ ಹಿಡ್ಸಂಗ್ ಕಾಣತ್ ನಿನಗ. ನೀನ್ ಅವನ ಈ ನಮನಿ ಅಲ್ಲಿ ಕುಂತು ಕಾಯ್ತೀನಿ, ಒಳಗಿಂದೊಳಗ ಫೋನಿನ ವ್ಯವಹಾರ ನಡೆಸಿದಿ.
ಹಲೋ, ಎಸ್ ಬೇಬಿ.
ಆ
ಹಾ, ಕಮಿಂಗ್ ಬೇಬಿ. Okay baby.
ಈಕಿ ಏನ್ ಕೆಮ್ಮ ಹತ್ಯದ ಅಂತಾಳ ಏನಂತಾಳ? ಹೋಗಲ್ಲ, ನೀ ಒಳಗ್ ಹೋಗು. ಈಗ ಹೋಗ್ತೀನಿ ಹಾಲಿನ ಡೇರಿಗೆ. ಅವನ ಅವನ ಆ ಮಗನ ಹಿಡ್ಕೊಂಡು ಹೋಗಿ ಮ್ಯಾನೇಜರ್ ಕೈಯಾಗ ಕೊಡ್ತೀನಿ. ಇವ್ ನೋಡ್ರಿ ಹಿಂಗ ಹಿಂಗ ಮಾಡಕತ್ತಾನ ಅಂತೇಳಿ. ನಾನು ಸುಮ್ಮಿರ್ತೀನಿ ನಾನು ಮ್ಯಾನೇಜರ್. ಹೌದು, ಈ ವಿಷಯ ಮ್ಯಾನೇಜರ್ಗೆ ಹೇಳಿದ್ನಂದ್ರ ಮತ್ತೆ ಒಳ್ಳೆ ಮ್ಯಾನೇಜರ್ ಗಂಟು ಬಿದ್ನಂದ್ರ ಬೇಡ, ಇಲ್ಲೇ ಕುಂತ ಕಾಯ್ತೀನಿ. ಯಾ ಮಗ ಬರ್ತಾನ ಬರ್ಲಿ. ಅವನ ಅವನ ಯಾ ಮಗ ಕಾಲಿಡ್ತಾನ ನಾನು ನೋಡ್ತೀನಿ. ಈಕಿ ಹೆಂಗ ಹೊರಗೆ ಬರ್ತಾಳ ಅಲ್ಲ, ಅವನ ಕಾಲಿಗೆ ಬಿದ್ದಾರ ಒಳಗೆ ದಬ್ಬುತ್ತೀನ, ಗಟ್ಟಿಯಾಗೆ ಕುಂತಿನ. ಈಕಿ ತಿಂಡಿನೂ ಬಾಳ ಆಗ್ಯದ. ನಾಳೆಯಿಂದ ಹದಿನೈದು ದಿನ ನುಗ್ಗಿ ಕಾಯ್ತೀನಿ ಬಾರಲ್ಲಿ.